ಸಂತಿ, ಏನ್ ಮಾಡಿದ್ಯಾ ಉಣ್ಣಕ್ಕೆ?
ಏ ಏನ್ ಮಾಡನೆ, ನಮ್ಮ ಹುಡುಗನ್ ಒಂದೇ ಆಟ, ಅಮ್ಮ ಪಡ್ ಮಾಡಮ್ಮ, ಅಮ್ಮ ಪಡ್ ಮಾಡಮ್ಮ ಅಂತಂದು. ಅದಕ್ಕೆ ಏನ್ ಮಾಡೋಣವ, ಅದಕ್ಕೆ ಪಡ್ ಮಾಡಿಕೊಟ್ಟೆ ತಿಂದು ಸ್ಕೂಲ್ಗೆ ಹೋಗಿತ್ತು ನೋಡು.
ಕಣೆ, ಈಗಿನ ಹುಡುಗರಂತೂ ಮನೆಗೆ ಮಾಡಿದಿಟ್ಟು ಉಣ್ಣನ ಅನ್ನಲ್ಲ ಕಣೆ. ಅದೇ ಬೇಕು, ಇದೇ ಬೇಕು, ಪಡ್ಡೇ ಬೇಕು, ಇಡ್ಲಿ ಬೇಕು, ದೋಸೆ ಬೇಕು, ಬರೀ ಅದೇ ತಿನ್ನದೆ ಕಣೆ. ಮನೆಗೆ ರೊಟ್ಟಿ ತಿನ್ನಲ್ಲ, ಮುದ್ದೆ ತಿನ್ನಲ್ಲ, ಬರೇ ಅದು ತಿನ್ನದೆ.
ಹ್ಞೂ, ಏನಾರ ಮೈಯಾಳಿದ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ರಂಬ ರಾಮಾಯಣ ಮಾಡ್ತಾವ ಹಂಗೇನೆ. ಹಂಗೆ ತಲೆ ಕೆಟ್ಟು ಮೊಸರಾಗ ಹೋಗುತ್ತಾವ. ಅದ್ ಕರ್ದ ಕೇಳಿದ್ ಮಾಡ್ಕೊಟ್ಟು ಸ್ಕೂಲಿಗೆ ಕಳ್ಸ್ಬಿಟ್ಟು ಕೈ ಮುಗಿದ್ ಬಿಡ್ತೀನಿ ನೋಡು, ಹಂಗ ಆಡ್ಬಿಡ್ತಾವ ಹಂಗೆ. ಬೆಳಿಗ್ಗೆ ಒಂದ್ ಹೆಜ್ಜೆಗೆ ಹಂಗೆ ತಲೆ ಕೆಟ್ಟೋಗುತ್ತೆ ಅನ್ಬೇಡ ಸುಬಿ, ಹಂಗಾಕುತ್ತ ಹಂಗೇನೆ.
ಹ್ಞೂ, ಮತ್ತೆ ಹಂಗೆ ಆಗದ್ ಮತ್ತೆ. ಏಟತ್ತಿಗೆ ಸ್ಕೂಲಿಗೆ ಗದ್ದು ಮೆತ್ತಗೆ ಸುಮ್ಮನೆ ಕೂತ್ಕೊಂಡೆ ಬಾಪಾ ಅನ್ಸೋಕುತ್ತಂಗೆ.
ಮತ್ ನೀನೇನ್ ಮಾಡಿ ಕಳ್ಸಿದ್ದಿ ಮತ್ತೆ?
ಅಯ್ಯ ಅಮ್ಮ, ಇಡ್ಲಿ ಬೇಕು, ವಡೆ ಬೇಕು, ಅದು ಬೇಕು, ಇದು ಬೇಕು ಅಂತಂತಂದ ಮುಚ್ಕೊಂಡು ಈಗ ಮಾಡಿ ಚಿತ್ರಾನ್ನ ಮಾಡಿದ್ದೀನಿ, ಸುಮ್ಮನೆ ತಿಂದೋಗ್ಬೇಕು ಅಂತಂದು ಹೇಳಿದ್ದೀನಿ ನೋಡು. ಅದಕ್ಕೆ ಚಿತ್ರಾನ್ನ ಮಾಡಿ ಸುಮ್ಮನೆ ತಿನ್ಸ್ ಕಳ್ಸಿದ್ದೀನಿ.
ಅವ ನಿಮ್ಮ ಹುಡುಗಂತ ಒಂಚೂರು ನಯ ಬೈದಾಗನ ಇದಾವೆ, ನಮ್ಮ ಒಂದು ಭಯ ಬಿಟ್ಟು ಭಯನೇ ಇಲ್ಲವ, ನಂದು ಇಟ್ಟು ಭಯ ಇಲ್ಲ. ನಮ್ಮ ಯಪ್ಪ ಒಂಚೂರು ಗದರ್ಕಳ ಮರೆಯ, ಒಂಚೂರು ಇದು ಮಾಡಂತಂದ್ರೆ ಏ ಇಲ್ಲ, ಇರೋ ಒಬ್ಬ ಮಗ ಅಂತ ನಂಗೆ ತಲೆ ಮೇಲೆ ಹೊತ್ಕೊಂಡ್ ಮೆರೆಸ್ತಾನೆ ಈ ಯಪ್ಪ ಒಬ್ಬ ಹಂಗೆ.
ಹ್ಞೂ ಕಣೆ, ಈ ಗಂಡಸರಿಂದನೇ ಅರ್ಧ ಮಕ್ಕಳು ಹಾಳಾಗಿ ಹೋಗ್ತಾವ ನೋಡವ. ನಮ್ಮ ಯಪ್ಪನಾಗೆ ಉಪ್ಸಿ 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 ಇಕ್ತಾನೆ. ಅವನಿದ್ರಾಗೆ ಅಯ್ಯೋ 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 ನೋಡ್ಬೇಕು. ಆಯಪ್ಪ ನನ್ನ ಮನೆಗಿದ್ದ ಅಂತಂದ್ರೆ ನಮ್ಮ ಮಾತು ಈಟು ಈಟು ಕೇಳಲ್ಲ ಕಣೆ, ಹಂಗೆ.
ಹ್ಞೂ ಮತ್ತೆ ಇವರಿಂದಾನೆ ಮತ್ತೆ ಅರ್ಧ ಇನ್ನು ಮತ್ತೆ ಆಗಲಕ್ಕೆ ಚನ್ನಿ ಬರ್ತದಾಳೆ.
ಹೌದೇ?
ಏನೇ ಶಾಂತಿ ಸುಬ್ಬಿ, ಎಲ್ಲ ಕೆಲಸ ಆತೆ, ಆರಾಮ ಕುತ್ಕೊಂಡಿರಮ್ಮ.
ಹ್ಞೂನವ, ಬೆಳಗ್ಗೆನೇನು ಹುಡುಗರು ಸ್ಕೂಲಿಗೆ ಕಳಿಸಿ ಅದ ಕೆಲಸ ಆದಂಗೆಯ ಇನ್ನೇನು, ಅದು ಸುಮ್ಮನೆ ಕುಂತ್ಕಂದು ಒಂದು ಹೆಜ್ಜೆ ಮಾತಾಕಂತ.
ನೀನೆಲ್ಲಿ ಹೋಗಿದ್ದಿ? ಇತ್ಲಾಗಿಂದ ಬರ್ತದೀಯಲ್ಲ? ಏ ಇಲ್ಲ, ಮೂಲೆ ಮನೆ ಗೋಪಕರ ಮಂತಕ್ಕೆ ಹೋಗಿದ್ದೆ.
ಗೋಪಕ್ರ ಮತ್ತೆಗೆ ಅದಕ್ಕೆ ತಾಯಿ?
ಏ ನನ್ ಫೋನ್ ಇಲ್ವಲ್ಲ, ಫೋನ್ ಮಾಡಿಸ್ಬೇಕಿತ್ತು, ಅದಕ್ಕೆ ಹೋಗಿದ್ದೆ ಅವ್ರ ಮಂತಕ್ಕೆ. ಫೋನ್ ಅದ್ಯಾರಿಗೆ? ಅಯ್ಯ ನಮ್ಮ ಅಕ್ಕರಿಗೆ ಫೋನ್ ಮಾಡಿಸ್ಬೇಕಿತ್ತು ಅರ್ಜೆಂಟು, ಅದಕ್ಕೆ ಹೋಗಿದ್ದೆ.
ಅಲ್ಲಿ ಕಣೆ ಚೆನ್ನಿ, ಇಂಥ ಜಾಯಿ ಮಂದಾಗು ಒಂದು ಫೋನ್ ಇಕ್ಕಿಂದಿಲ್ಲ ಅಂತೀಯಲ್ಲ. ಅಯ್ಯ ನೀನು ತಗ, ಹಂಗೆ ಗಂಡ ಹೆಂಡ್ತಿ ಹಂಗೆ ಹೆಂಗೆ ತಾರಾಡ್ಕೊಂಡು ಕೂಲಿಗೆ ಹೋಗ್ತೀರವ, ಇದೊಂದು ಫೋನ್ ತಗೊಳಕ್ಕಾಗಲ್ಲ. ಅಯ್ಯ
ಅಯ್ಯ ನಮ್ ಕಷ್ಟ ನಿನಗೆ ಹೆಂಗ್ ಗೊತ್ತು, ಸುಮ್ ಕೂತ್ಕ. ನಿಂಗಂತೂ ಗೃಹಲಕ್ಷ್ಮಿ ದುಡ್ಡು, ಆ ದುಡ್ಡು ಈ ದುಡ್ಡು ಅಂತಂದು ಎಲ್ಲಾ ದುಡ್ಡು ಬರ್ತಾವವ. ಇರೋದಿಬ್ರು ಗಂಡ ಹೆಂಡತಿ, ನೀನು ಸ್ಕೂಲಿಗೆ ಹೋಗ್ತೀನಿ, ನಿಂಗ್ ಗಂಡ ಹೋಗನಿ, ದುಡ್ಡಿರ್ತವೆ ಕುಣಿತಿರವ. ನಮ್ದು ಆಗ್ಬೇಕಲ್ಲ. ಯಾಕೆ ಚನ್ನಿ ನಿಮ್ ಬರಲ್ಲೇ ಗೃಹಲಕ್ಷ್ಮಿ ದುಡ್ಡು? ಅಯ್ಯ ಬರ್ತತೆ, ಏ ನನ್ನ ಹೆಸ್ರಿಗೆ ಬರ್ತತ, ನಮ್ಮ ಅತ್ತೆ ಹೆಸ್ರಿಗೆ ಹೋಗ್ತತಿ. ಅವಳ ದುಡ್ಡು ಬಿಡ್ಸ್ಕೊಂಡ್ ದುಡ್ಡು ಬಿಡ್ಸ್ಕೊಂಡ್ ಬರೇ ಮಗಳ ಮನೆಗೆ ಕೊಟ್ಟು ಕಳಿಸ್ತಾಳೆ. ಏ ನಮಗೇನು ಒಂದ್ ರೂಪಾಯಿ ಕೊಡಲ್ಲ ಕಣೆ, ಒಂದ್ ರೂಪಾಯಿ ಕಾಣಿಸಿಲ್ಲ ಇದುವರೆಗೂ. ತಿನ್ನಕ್ಕೆ ತೇಗಕ್ಕೆ ಎಲ್ಲದಕ್ಕೂ ಬೇಸಿಕಕ್ಕೆ ನಾವು ಬೇಕು, ಊಟಕ್ಕೆ ಹಾಕಕ್ಕೂ ಎಲ್ಲದಕ್ಕೂ ನಾವು ಬೇಕು. ದುಡ್ಡು ಮಾತ್ರ ಒಂದ್ ರೂಪಾಯಿ ಬಿಚ್ಚಲ್ಲ ಕಣೆ. ಎಲ್ಲ ವರ್ಷ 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 ಈ ಮಗುಗೆ ಕೊಟ್ಟು ಕಳ್ಸೋದು. ಈಗ ಮೊನ್ನೆ ಬಾಗ್ನ ಕೊಡ್ಬೇಕು ಅಂತಂತಂದು ಕೊಟ್ಲವ, ಆ ಮೂರ್ ಸಾವಿರ ರೂಪಾಯಿ ಸೀರೆ ತಗೊಂಡೋಗಿ ಕೊಟ್ಟದ್ದು. ಆ ನೀ ತಗಳೆ ಸೊಸೆ ಅಂತಂದೇಳಿ ಐನೂರು ರೂಪಾಯಿ ಇಕ್ಲಿಲ್ಲ ಕಣೆ, ತಗೊಳವ ಒಂದ್ ಸೀರೆ ಅಂತಂತಂದು ಹಳೆ ಸೀರೆಗೆ ಹಬ್ಬ ಮಾಡ್ದೆ ಕಣೆ. ಅಯ್ಯ ಹೋಗು, ನಮ್ದು ಏನ್ ಹೇಳ್ತೀಯ?
ಎಲ್ಲರ ಮನೆಗೆ ಇದೇ ಹಣೆ ಬರ್ನಿ ತಗ.
ನಿಮ್ಗೆಲ್ಲ ಎರಡೆರಡು ತಂದಿದ್ರೆ ಸೀರೆಯ ನಿಮ್ ತವ್ರ ಮನೆಗೆ?
ಅಯ್ಯ ತಂದುದ್ರವ ಏನ ಅಂತದ.
ಏ ನಮ್ಮಮ್ಮ ಚೆನ್ನಾಗಿರೋ ತಂದುತ್ತವ ಸೀರೆಯ. ಏನ್ ಹಂಗೆ ಒಂದ್ ಮೂರುವರೆ ಸಾವಿರ ರೂಪಾಯಿ ದಿನ ಕಣೆ ಅಕ್ಕ ಸೀರೆ. ಒಂದ್ ವರ್ಷನೂ ನಮ್ಮವ್ವ ಇದಿದ್ನು ಮಾಡಿದ್ ನೋಡಿ, ಎಂತ ಚೆನ್ನಾಗಿ ಬಾಗ್ಲ ತಂದು ಕೊಟ್ಟೋಗುತ್ತಿ.
ಅಯ್ಯ ನಿನಗಂತೂ ನಿಮ್ಮ ಅವ್ವ ಅದಳವ ತಂದು ಕೊಡ್ತಾಳೆ. ನಮ್ಮನೆಗೆ ನಮ್ಮವ್ವ ಎಲ್ಲದಳೆ, ಇರೋ ಅವ್ರ ಅಣ್ಣರದಾರೆ. ಏ ನೀನು ಬಾಗ್ನ ಕೊಡ ನೀನು ಬಾಗ್ನ ಕೊಡ ಅಂತಂದು ಅವವೇ ಜಗಳ ಆಡ್ತವೆ. ಅದ್ರ ಬದಲು ನಾನು ಅವೇ ತರ್ತವ ಅದು ಸುಮ್ಮನೆ ದುಡ್ಕೊಂಡು ತವ್ರ ಮನೆದು ಒಂದು ಖುಷಿ ಪಡೋದು ಅಷ್ಟೇ. ಅದ್ರಾಗ ಏನೈತಿ, ಅವ್ರು ಕೊಟ್ಟಿದ್ದೇ ಇರ್ತತ, ನಾವು ದುಡ್ದಿದ್ದೆ ನಮ್ಮ ಹತ್ರ ಇರಲ್ಲಂತೆ, ಅವ್ರು ಕೊಟ್ಟಿದ್ದಿರ್ತತ ಏನು? ಯಾವ್ದೋ ಒಂದು ಸುಮ್ಮನೆ ನುಡ್ಕೊಂಡ ಸುಮ್ಮನೆ ಆದ ಅಷ್ಟೇ.
ಅಷ್ಟೇ ಅಷ್ಟೇ. ಸನಕ ಮತ್ತೆ ನಿಮ್ಮ ಮನೆಗೆ ಏನ್ ತಂದಿದ್ರೆ ಮತ್ತೆ? ಏ ಏನ್ ತಂದಿರ್ಲಿಲ್ಲವ, ಅರ್ಶಿನ ಕುಂಕುಮ ಒಂದ್ ಜಾಕೆಟ್ ಪೀಸ್ ಇಕ್ಕಿ ನೂರು ರೂಪಾಯಿ ದುಡ್ಡು ಕೊಟ್ಟು ಹೋದ್ರು ನೋಡವ, ಇನ್ನೇನು ತಂದಿಲ್ಲ ಏನ್ ತಂದಿಲ್ಲ.
ಯಾವ್ದೋ ಒಂತಾಗ ಹೋಗ್ಲಿ, ಅರ್ಶ ಕುಂಕುಮನಾರ ಅದು ಬಂದು ಕೊಡ್ತಾರಲ್ಲ ಅಷ್ಟಕ್ಕೆ ಸಂತೋಷ ಪಡ್ಬೇಕು, ಮರ್ತುಲ್ಲಲ್ಲ ಅಂತಂತಂದು.
ಅಲ್ಲ ಕಣೆ, ಮತ್ತೆ ಅವಳ ಸೀತಕ್ಕನ ಮಗಳ ಪಾರಿಗೆ ನಿಮ್ಮ ಅಕ್ಕನ ಮಗನ್ ನೋಡ್ಕೊಂಡು ಹೋಗಿದ್ದಲ್ಲ, ಮತ್ತೆ ಏನಾಯ್ತು?
ಅಯ್ಯ ಕುಂತ್ಕೊಳ್ಳಿ ತಾಯಿ, ಅದು ಏಟೊತ್ತು ನಿಂತ್ಕೊಂಡಿದೀಯ?
ಕುಂತ್ಕೊಂಡಿರವ, ನಿಂತ್ಕೊಂಡ್ ನಿಂತ್ಕೊಂಡ್ ಕಾಲೆಲ್ಲ ನೋವೈತೆ, ಕುತ್ಕೊಂತೀನಿ ಒಂದ್ ಹೆಜ್ಜೆ. ಅಯ್ಯೋ ಯಾಕೆ ಹೇಳ್ತೀಯ ಸಂತಿ, ಥ ಹೋಗತ್ತ ಹೇಳಕ್ಕಾಗಲ್ಲ. ಅಯ್ಯೋ ಅದಕ್ಕೆ ಹಂಗಂತೀಯ? ಏನೋ ಸೆಟ್ ಆಗಿದೆ, ಸೀತಕ್ಕನ ಕೊಟ್ರೆ ಅವ್ರಿಗೆ ಕೊಡೋದು ಅವ್ರಿಗೆ ಮದುವೆ ಮಾಡೋದು ಅಂತ ಹೇಳಿದಾರೆ, ಇದೇನಿಲ್ಲ ತಾಯಿ ನೀನ್ ಹಿಂಗೆ ಹೇಳ್ತೀಯಾ? ಅಯ್ಯ ಎಲ್ಲ ಒಪ್ಕೊಂಡಿದ್ದೀವಿ ಅಂತಂತಂದ್ರು ಕಣೆ, ಅವಳು ಪಾರಿ ಎಂತ ಬದುಕು ಮಾಡ್ಕೊಂತಾಳೆ ಗೊತ್ತೇ?
ಏನು ಮಾಡ್ಕೊಂಡಿದ್ದಾಳೆ?
ಅಯ್ಯೋ ಮದ್ವೆಗೂ ಮುಂಚೆನೆ ಬಸ್ರಾಕೊಂತಾಳ ಕಡೆ ಅವಳು.
ಹಾಂ ಅದೇ ತಾಯಿ ಹಿಂಗೆ ಹೇಳ್ತೀಯ? ಅಯ್ಯ ತಮಾಷೆ ಮಾಡಬೇಡ ಚನಿ ನೀನು.
ಅಯ್ಯ ನಾನಕ್ಕೆ ತಮಾಷೆ ಮಾಡೋಣ, ನನಗೂ ಹಿಂಗೆ ಆಗಿದ್ದು ಹೇಳ್ದಾಗ. ನಿಂಗೆ ಯಾರು ಹೇಳಿರು ಹಿಂಗಾಗಿದೆ ಅಂತಂತಂದು? ಅಯ್ಯೋ ಅವಳು ಸೊಸೆ ಅದಾಳಲ್ಲ, ಅವಳು ಪದ್ಯ ಅಂಬಾಳು, ಫೋನ್ ಮಾಡಿ ಅಯ್ಯೋ ಹಿಂಗ್ ಹಿಂಗಾಗಿದೆ ಅಂತಂತಂದು ಹೇಳಿದ್ಲವ.
ಹೌದೇ? ಅಯ್ಯೋ ರಾಮ.
ಏ ಏ ಚನ್ನಿ, ಏ ಅವಳು ಮಾತಾಡೋಣ ನುಗ್ತಾರೇನೆ? ಅವಳು ಸೈಲ್ ಕಣೆ, ಅವಳು ಅವಳು ಮಾತಾಡ್ತೀನಿ ನಂಬಿ ಸುಂದಿರೆ, ನಾವು ಪಾರಿ ಹಂಗಲ್ಲ. ಅಯ್ಯೋ ನಾನು ಹಂಗೆ ಅನ್ಕೊಂಡಿದ್ದು, ಅಯ್ಯೋ ಪಾರಿ ಹಂಗಲ್ಲ ಪಾರಿ ಹಂಗಲ್ಲ ಅಂತಂತಂದು ನನಗೂ ಗೊತ್ತಾತು ನಿಜ ಅಂತ ಕಣಿ.
ಏ ಹ್ಞೂ ಕಣಿ, ಅವತ್ತೊಂದಿನ ಹೊರಗ ಹಿತ್ಲು ಬಗ್ಲ ಕುತ್ಕೊಂಡು ವಾಂತಿ ವಾಂತಿ ಮಾಡ್ಕೊಂಡಳು. ಇವು ಯಾಕೋ ಬಂದು ಭಯೋ ಭಯ ಮಾಡ್ಕೊಂಡು ಆಕೆ ಯಾಕ ಸೀತಕ್ಕೆ ಸುಮ್ಮನೆ ಏನು ಒಡಿ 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 ಹೇಳವ. ನಾನು ಏನೋ ಬಿಡು ಅವ್ರ ಮನೆಗಳದ್ದು ಏನೋ ಯಾಕ ಕಟ್ರಪಟ್ರ ಅನ್ಕೊಂತಾರೆ ಅಂತಂದು ನಾನು ಹೋಗ್ಲಿಲ್ಲ ಕಣಿ. ಅಂದ್ರೆ ನಿಜ ಮೊನ್ನೆ ಮೊನ್ನೆ ಕಣಿ ಇನ್ನ ಸಂತಿ ಒಡಿಯಳು ಇಟ್ಕೊಂಡು ಸೀತಕ್ಕಂಗೆ ರಾಮ ರಾಮ ರಾಮ.
ಹ್ಞೂ ಹೌದವ, ನಾನು ಅವತ್ತು ಅಲ್ಲಿ ಹಿಂಗೇನಕ್ಕೂ ಹೋಗ್ತಿದ್ದೆ ಆಲಿಸ್ಕೊಂಬರೋಣ ಅಂತಂತು ಅಲ್ಲಿ. ಹಾ ಅವಾಗ ಹಿಂಗ್ ನೋಡ್ಕೊಂಡು ಹೋದೆ, ಈಕೆ ಯಾಕೆ ಹಿಂಗ್ ಹೊಡಿಯಳು, ಮತ್ ನಾವು ಹೋದ್ರೆ ಸುಮ್ಮನೆ ಅದನ್ನೇ ಇದನ್ನು ಮಾಡ್ತಾಳೆ ಅಂತ ನಾನು ಹೋಗ್ಲಿಲ್ಲ, ಯಾಕೆ ಸುಮ್ಮನೆ ಅದೇ ಯಾಕೆ ಪರದಾಡ್ತಿದ್ರ ಅವತ್ತು. ಹ್ಞೂ ಕಣಿ ನಿಜ ಅಂತೆ.
ಹೌದೇನು? ಅಯ್ಯೋ ಅಯ್ಯೋ ನೋಡಕ್ಕಂಗೆ ಮಳ್ಳಿ ಮಳ್ಳಿ ಇದ್ದಂಗಿದ್ಲಲೇ ಅವಳು. ಅಯ್ಯಯ್ಯಪ್ಪ ನಡ್ದಾಡಿರಿ ಇರುವಿನೂ ಸಾಯಲ್ಲ ನಂಗಿದ್ಲಲೇ, ಇಂಥ ಬದುಕು ಮಾಡ್ಕೊಂಡಳೆ ಅವಳು. ಏ ಬಿಡವ ಭಾರಿ ಅದಳಿ.
ಅವನು ಯಾರಂತೆ ಮತ್ತೆ? ಏ ಅವನು ಶ್ರೀಕಂಠ ಗೌಡ್ರು ಮಗದ್ನಲ್ಲ ಅವ್ನು ರವಿ ಅಂಬನು ಅವನಂತೆ.
ಹೌದೇನು? ಅಯ್ಯ, ಒಳ್ಳೆ ಮನೆಗೆ ಗಾಳ ಹಾಕಿದಾಳೆ ಬಿಡು ಹಂಗಿದ್ರೆ. ಒಳ್ಳೆ ಮಳ್ಳಿ ಅಂತ ಅನ್ಕೊಂಡು ಅಯ್ಯ, ಅದೇನೋ ಹೇಳ್ತಾರಲ್ಲ ಬಿಡು, ಒಳ್ಳೆ ಮನೆಗೆ ಗಾಳ ಹಾಕಿದಾಳೆ, ಹೋದ್ರೆ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ಆ
ಅಯ್ಯ, ಅವನದನ್ನ ಶ್ರೀಕಂಠೇಗೌಡ ಎಂತ ಜುಗ್ನನ್ ಮಗ ಗೊತ್ತೇ ಅವನು? ಒಂದೊತ್ತು ಉಣ್ಲಿಲ್ಲದ್ರೆ ಊಟ ಉಳಿತದಲ್ಲ ಅಂತಂದು ಹೇಳ್ತಾನೆ, ಅಂತ ಜುಗ್ನನ್ ಮಗ ಅವನು. ನೀನು ಅಂತ ಮನೆಗೆ ಹೋಗೋದು ಬದಲು ಯಾವ್ದಾನ ಬಡವ್ರ ಮನೆಗೆ ಹೋಗಿ ಮದುವೆ ಬಂದ್ರೆ ಮೂರೊತ್ತು ಹೊಟ್ಟೆ ತುಂಬ ಊಟನ ಹಾಕ್ತಾರೆ. ಅಯ್ಯ, ದೊಡ್ಡ ಮನೆ ಬರೀ ನೋಡಕ್ ಚಂದ ಕಣೆ, ಅವ್ರ ಮನೆಗೆ ಯಾತದ್ದು ಇರೋದಿಲ್ಲ, ಉಣ್ಣಕ್ಕೂ ಲೆಕ್ಕ ಹಾಕ್ತಾರೆ.
ಅದೇನೋ ನಿಜ ಬಿಡೆ, ಗಾದೆನೇ ಇಲ್ಲೇ, ಶ್ರೀಮಂತರ ಮನೆ ನೋಟ ಚಂದ, ಬಡವ್ರ ಮನೆ ಊಟ ಚಂದ ಅಂತಂದು ಹಂಗೆ ಮತ್ತೆ.
ಏನವ ಅವಳವತ್ತು ಪದಿ ಫೋನ್ ಮಾಡಿ ಹಂಗಂತ ಅಂದ್ಲು. ನಾನು ನಮ್ಮ ಅಕ್ಕರಿಗೆ ಫೋನ್ ಮಾಡಿ ಹೇಳ್ದೆ, ಹಿಂಗೆ ಹಿಂಗಂತೆ ಅಂತಂತಂದು. ನಮ್ಮ ಅಕ್ಕನ ಫೋನ್ ಮಾಡಿ ಸೊರ್ಯ ಬೈದ್ಲಂತಂಗೆ.
ಬೈಲಿ ಬಿಡು, ಸೀತಕಲ್ಲಿ ಭಾರಿ ಮೆರಿಯಾಳು. ಅಯ್ಯ ನನ್ನ ಮಗಳು ಹಂಗೆ, ನನ್ನ ಮಗಳು ಹಿಂಗೆ, ನನ್ನ ಮಗಳಿಗೆ ಏನೋ ಗೊತ್ತಾಗಲ್ಲ ಹಂಗೆ ಹಿಂಗೆ ಅನ್ನೋಳು. ಈಗ ನೋಡು ಎಂತದ್ ಮಾಡ್ಕೊಂಬಂದಳು ಮಗಳು.
ಮತ್ ಮುಂದೆ ಏನ್ ಮಾಡ್ತಾರಂತ ಈಗ? ಅವನಿಗೆ ಕೊಟ್ಟು ಮದುವೆ ಮಾಡ್ತಾರಂತ ಏನ್ ಮತ್ತೆ ಈಗ? ಹ್ಞೂ, ಮತ್ತೆ ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕು, ಮತ್ತೆ ಇನ್ನೇನ್ ಮಾಡಕ್ಕಾಗುತ್ತಿ? ಏನ್ ಬೇರೆ ಕಟ್ಟಕ್ಕಾಗುತ್ತಾ? ಅವನೇನ ಫೋನ್ ಮಾಡಿ ಬರಕ್ ಕೇಳಿದಳಂತ ಅವ್ನ ನಮ್ಮಂತಕ್ಕೆ ಕರೆಸ್ತಾರಂತ, ಅವನ್ನ ಕರ್ಸಿ ಮಾತಾಡ್ತಾರಂತೆ. ಅವ್ನು ರಾಮಣ್ಣನ ನನ್ನ ಮಗಳು ಒಂದು ಈಟ್ ಬೈಯಂಗಿಲ್ಲ, ಒಂದು ಮಾತು ಬೈಯಂಗಿಲ್ಲ ಅಂತ ಮನೆಗೆ ಹೇಳಿದಾನಂತೆ. ಮಗಳು ಏನಾಗಿ ಘನ ಅಂತಾರೆ ಕೆಲಸ ಮಾಡ್ಕೊಂಬಂದಾಳೆ ನನ್ನಂಗೆ ಹಂಗಂದಂತ ಅವನು.
ಅಯ್ಯ ಅವನಿಗೆ ಬಿಡು, ಅಯ್ಯ ಮಗಳು ಏನು ಮಾಡ್ಕೊಂಬಂದಂಗೆ ಬಲು ಪ್ರೀತಿ. ಏ ಅವ್ನು ಗಂಡು ಮಗನ ಮೇಲೆ ಅಷ್ಟು ಆಸೆ ಕಣಿ, ಭಾರಿ ಅಂದರೆ ಅದೇ ಜೀವ ಜೀವ ಕೊಡ್ತಾನೆ ಅಂಥ ಪ್ರೀತಿ ಆ ರಾಮಜ್ಜಗೆ.
ಹ್ಞೂ ಮತ್ತೆ ಅಯ್ಯ ಮಗಳು ನದಿ ಕಣ್ಣೀರಕಂಗಿಲ್ಲ, ಹಾಗೆ ತಾನೇ ಹತ್ತು ಬಿಡ್ತಾನೆ, ಹಂಗಂತಾನೆ ಅಪ್ಪ. ಅವತ್ತು ಅವ ನಾನು ಹೋಗಿದ್ದಮ್ಮ ಮಂತಕ್ಕೆ, ಹಾಗೆ ತಲೆ ಮೇಲೆ ಕೂತ್ಕೊಂಡಿದ್ದೆ ರಾಮ ಜಗಕ್ಕೆ ಹಂಗೆ ಕೂತ್ಕೊಂಡಿದ್ಯಾ ಅದಕ್ಕೆ ಮಾಮ ಅಂತ ನಾನು ಕೇಳ್ತೀನಿ. ಅಯ್ಯ ಏನಿಲ್ಲ, ಅವಳದೇ ರಾಮಜನ್ ತಂಗಿದ ಸಂಕ್ರಿ, ಆ ಸಂಕ್ರಿ ಮಂಗೆ ಕೊಡ್ರಿ ಅಂತ ಅವಳೇ ಬಂದು ಜಗಳ ಮಾಡಿ ಹೋಗಿದ್ಲಂತೆ. ಇವ್ರೇನ ಕೊಡಲ್ಲ ಅಂತಂತೆ, ಸೀತಕ್ಕೆನ ಏನದೇ ನಿಮ್ಮ ಹುಡುಗಿದ್ನಲ್ಲ ಅವನಿಗೆ ಕೊಡ್ತೀನಿ ಅಂತಂದ್ಲಂತೆ. ಏನು ಅದಕ್ಕೆ ಜಗ್ಗಿ ಜಗಳ ಅವ್ರ ಮನೆಗೆಯ. ಈಕಿ ಸೀತಕ್ಕೆ ಏನು ಏನನ್ನ ಮಾಡ್ಕಿ ಏನಾರ ಬಿಟ್ಕ, ನಾನು ಏನಕ್ಕಂತ ಸತ್ರ ಪರವಾಗಿಲ್ಲ, ನಾ ಮತ್ತೆ ಅವ್ರಿಗೆ ಕೊಡಲ್ಲ ಅಂತ ನೀಕೆ ಏನು ಪಟ್ಟಿಡ್ಕೊಂಡು ಕೂತಿದ್ಲ ಅವತ್ತು. ಇವತ್ತು ನೋಡ್ರೆ ಮಗಳಿಂದ ಮಾಡ್ಕೊಂಡು ಬಂದು ಕೂತ್ಕೊಂಡು ಹೋದಾಳೆ ಇವಾಗ ಅತ್ತ. ಅಯ್ಯ ಅವಳು ಜಯಮ್ಮ ಒಪ್ಪಳ? ಅಯ್ಯೋ ನೀನು ಅವಳಿಗೆ ಬಡ್ಡಿ ಬಂಗಾರ ಹಿಡ್ದಂಗೆ ಆಡ್ತಾಳ ಅವಳು. ಅವಳೆಲ್ಲ ನಾವು ಒಪ್ಕಿಪ್ಪದುಂಟ ನೀನು? ಇನ್ನು ಅವ್ರು ಏನೇನು ಕತಿ ಮಾಡ್ತಾರೋ ಏನೋ ಕಣಿ, ಇನ್ನು ಇವ್ರು ಕೊಡ್ತೀವಿ ಅಂತ ತಕ್ಷಣ ಅವ್ರು ತಂದ್ಕೋಬೇಕಲ್ಲ. ಅಯ್ಯ ನೀನು ಹಾಗೆ ಮಗುಗೆ ಒಳ್ಳೆ ಕಡೆ ವರದಕ್ಷಿಣೆ ಕೊಡೋರು ನೋಡಿ ಮದುವೆ ಮಾಡ್ತೀನಿ, ಇಲ್ಲಂದ್ರೆ ಅವ್ರ ಅಣ್ಣ ಅದನಲ್ಲ, ಅವ್ರ ಅಣ್ಣನ ಮಗಳದಳಂತಲ್ಲಪ್ಪ, ಅವಳು ಜಯಮ್ಮರ ಅಣ್ಣನ ಮಗಳು, ಅವನು ಅವ್ರ ಅಣ್ಣನು ಭಾರಿ ಸೌಕಾರಂತೆ. ಅದಕ್ಕೆ ಒಬ್ಳೆ ಮಗಳು ಅಂತಂತಂದು ತಂದ್ಕಂದಿ ತಂದ್ಕಂದಿ ಅಂತಂದು ಏನು ಇದು ಮಾಡಳವ, ಏ ಏನು ಮಾಡ್ತಾಳ ಏನು ಅತ್ಲಾಗಿ.
ಹ್ಞೂ ಹೌದು ಕಣಿ, ಭಾಳ ದಿನದ ಅದೇ ಮಾತು. ಹುಡುಗಿ ಇಲ್ಲಿ ರಜಕ್ಕೆ ಪಜಕ್ಕೆ ಬರೋದಲ್ಲ ಓದಕರೆ, ಏನಾಗೆ ಇವ್ ನಿಂತಿಂದ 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 ಓಡಾಡದವ. ಈಗಿನೂ ಹೇಳಾಳು, ಏ ಇವಳೇ ನನ್ನ ಸೊಸೆ, ಇವಳೇ ನನ್ನ ಸೊಸೆ ಅಂತಂದು ಹೇಳ್ಕೊಂಡು ಓಡಾಡೋಳು. ಅದೇನೇನೇ ಮಾಡ್ಕೊಂತಾರ ಏನವ.
ಹ್ಞೂ ಏನೋ ಬರಕ್ಕೆ ಕೇಳಿದಾರಂತೆ, ಅದು ಏನೇನು ಹಾಕುದ ನೋಡ್ಬೇಕು. ಅಲ್ಲಿ ಕಡೆ ಸಂತಿ, ನಮ್ಮ ಅಕ್ಕ ಮಂಗೆ ನಿಮ್ಮ ಕಡೆ ಯಾವ್ದಾನ ಎಣ್ಣೆ ಐತೆ?
ಏ ಥಾ, ನಮ್ಮ ಅಣ್ಣ ಮಗನಿಗೆ ಹುಡುಕ್ತಾ ಇದೀವಮ್ಮ, ಏ ಎಲ್ಲೂ ಸಿಗ್ತಿಲ್ಲ, ಎಂಥದ್ದು ಇಲ್ಲ. ನೀನು ನಿನಗೆ ಬರ್ಬಂದಂಗಾಗಿತ್ತು ನೋಡವ. ಎಲ್ಲಿ ಹುಡುಕಿರಿ ಎಣ್ಣಿಲ್ಲ ಕಣಿ. ಕೇಳಿದ್ರೆ ಏ ನಾವಿನ್ನೂ ಓದಿಸ್ತೀವಿ, ನಾವು ಕೊಡಲ್ಲ, ನಾವಿನ್ನೂ ಓದಿಸ್ತೀವಿ, ಕೊಡಲ್ಲ ಅಂತಂದು ಹೇಳ್ತವೆ. ಅವನ್ ನಾಲ್ಕು ದಿನ ಇಟ್ಕೊಂತ ಯಾರನ್ನ ಇಷ್ಟಪಟ್ಟು ಅವ್ರು ಇಲ್ಲಿ ಹೋಗಿರ್ತಾರೆ. ಬರೇ ಇದೆ ಕತೆ ಕಣಿ ನೀನು. ಅದೇನ ನಿಜ ನೋಡವ. ಮತ್ತೆ ಅಡಿಗೆಲ್ಲ ಏನ್ ಮಾಡಿದ್ರೆ ಮತ್ತೀಗ?
ಅಯ್ಯೋ ಕಣಿ, ಅಲ್ಲಿ ಹನ್ನೆರಡುವರೆ ಆಗ್ತಾ ಬಂತು. ನಮ್ಮ ಅಯ್ಯಪ್ಪ ತೋಟಕ್ಕೆ ಹೋಗಿದ್ದಾನೆ. ಏನಾಗೆ ಬಂದಿಗೆ ಎತ್ತದನ ಮಾಡಿಕ್ಲಿಲ್ಲದ್ರೆ ನಾನು ಏನಿಲ್ಲ ಇವಾಗ ಜುಟ್ಟು ಇಟ್ಕೊಂಡಂಗೆ ಜುಮ್ ಮಾಡ್ಬಿಡ್ತಾನೆ. ಹೋಗ್ನವ ಎತ್ತದನ ಒಂದಿಟ್ಟು ಸೊಪ್ಪ ಐತೆ, ಒಂದಿಟ್ಟು ಉತ್ಕನ ಇಲ್ಲ ಉಳ್ ಸೊಪ್ಪ ಎತ್ತದನ ಮಾಡಿಕ್ ನಾವ ಹೋಗಿ.
ಏ ನಾನು ಬದನೆಕಾಯಿ ತಗೊಂಡಿದ್ದವ, ಒಂದೆರಡು ಬದನೆಕಾಯಿ ಸುಟ್ಟಾಗ ಬಜ್ಜಿ ಕೀಳಿಸಿ ಒಂದೆರಡು ರೊಟ್ಟಿ ಗಿಟ್ಟಿ ಹಾಕ್ಮತ್ಲೆ, ಏನೋ ಒಂದು ಮಾಡ್ತ್ಮತ್ಲೆ, ಏನ್ ಮಾಡೋದು? ಮತ್ತೆ ನೀ ಏನ್ ಮಾಡಿದ್ದೆ? ಅವ ನಾನೇನು ಮಾಡಿಲ್ಲ ನೋಡವ, ಬೆಳಿಗ್ಗೆನ ಮೊಳಕೆ ಸಾರು ಮಾಡಿದ್ದೆ, ಆ ಮುದ್ದೆ ಮಾಡಿದ್ದೆ. ಇನ್ನು ನೀವು ಅದೇ ಸಾರು ಐತೆ, ಒಂದಿಟ್ಟು ಅನ್ನನ ಅದನ್ನ ಮಾಡ್ತದಕ್ಕೆ ಸುಮ್ಮನೆ.
ಅವ ನಿಂತಂತೂ ಭಾರಿ ಒಳ್ಳೆ ಕೆಲಸ ಬಿಡಿ ಅತ್ಲಾಗೆ. ನಿನ್ನ ಮಗನ ಹೆಂಗಿದ್ರು ನಿಮ್ಮ ಅವ್ರ ಮನೆ ಕಳಿಸ್ಬಿಟ್ಟಿಯಾ, ಅಲ್ಲಿ ಓದ್ತಾನೆ ಅಂತಂತಂದು. ನೀವು ಗಂಡ ಹೆಂಡತಿ ಇಬ್ಲರಿಯಾ, ಬೆಳ ಬೆಳಿಗ್ಗೆನೆ ಮುದ್ದೆ ಗಿದ್ದೆ ಉಣ್ಕೊಂಡದೆ ಹಂಗೆ ಆರಾಮಾಗಿರ್ತಿರತ್ಲಾಗೆ. ನಮ್ಮದು ಹಂಗಾಗದೇ ಇಲ್ಲ ನೋಡಿ. ಬೆಳಿಗ್ಗೆ ಹುಡುಗರು ಸ್ಕೂಲಿಗೆ ಕಳಿಸ್ಬೇಕ, ಥಾ ನಾ ಮಾಡಿಕ್ಕಿದ್ದು ತಿನ್ನೋದೇ ಇಲ್ಲ. ಈ ಒಂಥರ ಉದ್ರ ದಿನಸಿ ಕಾಡ್ತವೆ, ಅದೇ ಬೇಕು ಇದೇ ಬೇಕು ಅಂದ್ಕೊಂಡು. ನಮೀಗ ಬೆಳಿಗ್ಗೆ ಮಾಡಿ ತಿಂಡಿ ಮಧ್ಯಾಹ್ನ ಉಣ್ಣಂಗಲ್ಲ, ಥಾ ಬೇಡತ್ಲಾಗೆ.
ಹಂಗನವ ಈ ತಿಂಡಿ ತಿನ್ನಗ ನೋಡವ, ಯಾವ ನೋಡಿದ್ರು ಹೆಂಗ ನಾನು ಅಯ್ಯಪ್ಪ ಅದಕ್ಕೆ ಬೆಳಿಗ್ಗೆ ಮುದ್ದೆನ ಎಲ್ಲ ರೊಟ್ಟಿನ ಅದನ್ನ ಮಾಡ್ಕೊಂಬಿಟ್ಟಿರ್ತೀವಿ. ಮಧ್ಯಾಹ್ನಕ್ಕೆ ಅದೇ ಇರ್ತದೆ, ಹೆಂಗ ಉಣ್ತೀವಿ. ರಾತ್ರಿ ಒಂದು ಪತಿಗೆ ಅದನ್ನ ಬಿಸಿ ಇರ್ತದನ್ನ ಮಾಡ್ಕೊಂಡ್ ತಿಂತೀವಿ. ಇಲ್ಲಿ ತಿಂಡಿ ಪಂಡಿ ಮಾಡಿದ್ರೆ ರಾತ್ರಿ ತಿಂಡಿ ಮಾಡ್ಬಿಡ್ತೀವಿ ಸುಮ್ಮನೆ. ಹಂಗೆ ಮಾಡ್ಬಿಡ್ತೀವಿ ನಾವು ಅತ್ಲಾಗೆ. ಹಂಗ ಗಂಡ ಹೆಂಡತಿ ಇಬ್ಬರಿದ್ರಮ್ಮ, ಹೆಂಗ ಹಾಕೋತಿ ನಮ್ದಂಗ ಆಗ್ಬೇಕಲ್ಲ. ಒಬ್ಬೊಬ್ರದ್ದು ಒಂದೊಂಥರ, ಏನ್ ಮಾಡ್ತಿ?
ನೀನೇನು ಹೋಗಿಲ್ಲ ಸೀತಕ್ರ ಮನೆಗೆ?
ಏ ನಂಗೂ ಬೇಜಾರವ, ಇವ್ರು ಹಿಂಗೆ ಮಾಡಿದ್ರಲ್ಲ ಅಂತಂತಂದು ನಾನು ಹೋಗಿಲ್ಲ, ಹೋಗ್ಬೇಕು.
ಅಯ್ಯ ಮೇರಿ ಹೇಳ್ತಾಗ ಸೀತಕ್ಕ, ಈಗ ಅದೇನು ಹೇಳ್ತಾರೆ ಹೇಳಿ.
ಕಣಿ ಭಾರಿ ಮೆರಿಯಳು ಹಂಗೆ.
ಹೆಂಗ ಒಂದೇ ಊರಾಗ ಇರ್ತೀವಲ್ಲ ತಗ, ಗೊತ್ತಾಕೋತಿ ಏನೇನಾಗತ್ತೆ ಏನೇನಾಗಲ್ಲ ಅಂತಂತ.
ಹ್ಞೂ ಗೊತ್ತಾಗ್ತದೆ ಇರ್ತತ, ಗೊತ್ತಾಗ್ತದೆ. ಹ್ಞೂ ನೋಡಿದ್ರಾ ನಮ್ಮ ಸೀತಕ್ಕ ಮಗಳು ಭಾರಿ ವಿಚಾರ ಇಡೀ ಊರಿಗೆ ಹೆಂಗಸರಿಗೆಲ್ಲ ಗೊತ್ತಾಗಿದೆ. ಅದ್ರಾಗ ಈ ಸುಬ್ಬಿ ಗೊತ್ತಾಗಿದೆ. ಇನ್ನು ಈ ಸುಬ್ಬಿ ಸುಮ್ಮನಿರ್ತಾಳ, ಇನ್ನು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಅಂಕ್ಲು ಮಾತಾಡಿದ್ದೇ ಮಾತಾಡಿದ್ದೆ ಸೀತಕ್ಕಗೆ ಇಲ್ಲ ಬಾರಿಗೆ ನಾನು ಒಂದು ಮಾತಾಡ್ತಾನೆ ಇರ್ತಾಳೆ. ನೋಡ್ತಾ ಇರಿ, ಕತೆ ಹೀಗೆ ಮುಂದಾಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.